ಕಾಂಗ್ರೆಸ್ ಅಭ್ಯರ್ಥಿ ಸೋತರೆ ಸಿಎಂ ಸ್ಥಾನಕ್ಕೆ ಕಂಟಕ ಎದುರಾಗತ್ತೆ, ಕುತ್ತು ಬರುತ್ತೆ ಅನ್ನುವಂಥ ಸ್ಟೇಟ್ಮೆಂಟ್ಗಳು ಈಗ ನೋಡಿ. ಕಾಂಗ್ರೆಸ್ ಅಭ್ಯರ್ಥಿಗಳು ಸೋತರೆ ಸಿಎಂ ಸ್ಥಾನಕ್ಕೆ ಕಂಟಕ ಆಗತ್ತೆ, ಕುರುಬ ಸಮುದಾಯ ಸಿದ್ದರಾಮಯ್ಯ ಅವರನ್ನ ಕೈ ಬಲಪಡಿಸಬೇಕು ಅಂತೇಳಿ ಕೋಲಾರದ ಸಭೆಯಲ್ಲಿ ಸಚಿವ ಬೈರತಿ ಸುರೇಶ್ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಿಮ್ಮ ಬೆಂಬಲ ಸಿದ್ದರಾಮಯ್ಯ ಮತ್ತೆ ಅಭ್ಯರ್ಥಿ ಪರವಾಗಿ ಇರಲಿ, ಅಭ್ಯರ್ಥಿ ಗೌತಮ್ ಮೇಲೆ ಇರಲಿ ಅಂತೇಳಿ. ಸೊ ಬೇರೆ ಅಭ್ಯರ್ಥಿ ಏನಾದರೂ ಗೆದ್ದರೆ ಸಿದ್ದರಾಮಯ್ಯ ಸೀಟಿಗೆ ಕಂಟಕ ಎದುರಾಗತ್ತೆ. ಹಾಲಿಸ್ಟರ್ ಭವನದಲ್ಲಿ ಕುರುಬ ಸಮುದಾಯದ ಮುಖಂಡರ ಸಭೆ ಮಾಡಲಾಗಿತ್ತು. ಆ ಸಭೆಯಲ್ಲಿ ಬೈರತಿ ಸುರೇಶ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಹೇಳಿಕೆಯ ಹಿಂದೆ ಇರುವಂತ ಉದ್ದೇಶ ಏನು ಅನ್ನುವಂಥದ್ದು ಸಹಜವಾಗಿ ಈಗ ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ. ಅಂದ್ರೆ ಕಾಂಗ್ರೆಸ್ ಕಡೆಯಿಂದ ಆಗ್ತಾ ಇರುವಂತಹ ಸ್ಟ್ರಾಟಜಿನ ಅಥವಾ ನಿಜವಾಗಿಯೂ ಇವರು ನಿರೀಕ್ಷೆ ಮಾಡಿದಷ್ಟು ಒಂದು ವೇಳೆ ಈ ರಾಜ್ಯದಲ್ಲಿ ಅವರ ಅಭ್ಯರ್ಥಿಗಳು ಗೆದ್ದಿಲ್ಲ ಅಂತಂದ್ರೆ ಸಿಎಂ ಸ್ಥಾನದಿಂದ ಅವರು ಕೆಳಗಿಳಿತಾರ ಅನ್ನುವಂಥ ಪ್ರಶ್ನೆಗಳು ಸಹಜವಾಗಿ ಮೂಡ್ತಾ ಇದೆ. ಅಥವಾ ಈ ರೀತಿಯಾಗಿ ಹೇಳ್ಕೊಂಡು ಸ್ಟ್ರಾಟಜಿಯನ್ನ ಮಾಡಿ ಗೆಲ್ಲೋದಕ್ಕೆ ಪ್ಲಾನ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ರೀತಿಯ ಹೇಳಿಕೆಯಿಂದಾಗಿ ಸಹಜವಾಗಿ ಇಂಥ ಅನುಮಾನಗಳು, ಪ್ರಶ್ನೆಗಳು ಹುಟ್ಕೊಳ್ಳೋದು ಸಹಜ. ಬಟ್ ಇವತ್ತಿನ ಮುಖಂಡರ ಸಭೆಯಲ್ಲಿ ಬೈರತಿ ಸುರೇಶ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿಗಳು ಸೋತ್ರೆ ಸಿಎಂ ಸ್ಥಾನಕ್ಕೆ ಕಂಟಕ ಎದುರಾಗತ್ತೆ, ಅವರ ಸ್ಥಾನಕ್ಕೆ ಕುತ್ತು ಬರುತ್ತೆ ಅಂತೇಳಿ. ಸೊ ಕುರುಬ ಸಮುದಾಯ ಸಿದ್ದರಾಮಯ್ಯ ಅವರನ್ನ ಕೈ ಬಲಪಡಿಸಬೇಕು ಅಂತೇಳಿ ಕೋಲಾರದ ಸಭೆಯಲ್ಲಿ ಸಚಿವ ಬೈರತಿ ಸುರೇಶ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಿಮ್ಮ ಬೆಂಬಲ ಸಿದ್ದರಾಮಯ್ಯ ಮತ್ತು ಅಭ್ಯರ್ಥಿ ಗೌತಮ್ ಪರವಾಗಿರ್ಲಿ ಅಥವಾ ಗೌತಮ್ ಮೇಲೆ ಇರಲಿ ಅಂತೇಳಿ. ಸೊ ಬೇರೆ ಅಭ್ಯರ್ಥಿ ಏನಾದರೂ ಗೆದ್ದಿದ್ದೇ ಆದಲ್ಲಿ ಸಿದ್ದರಾಮಯ್ಯ ಸೀಟಿಗೆ ಕಂಟಕ ಎದುರಾಗತ್ತೆ ಅನ್ನುವಂಥ ಹೇಳಿಕೆಗಳು.
ಕಾಂಗ್ರೆಸ್ ಪಕ್ಷದ ಮೇಲೆ ಇರಲಿ, ಸಿದ್ದರಾಮಯ್ಯನವ್ರ ಪರವಾಗಿರ್ಲಿ, ಗೌತಮ್ ಅವ್ರ ಪರವಾಗಿರ್ಲಿ, ನೀವೇನಾದ್ರೂ ಬೇರೆ ಮನ್ಸು ಮಾಡಿ ಬೇರೆ ಅಭ್ಯರ್ಥಿಯನ್ನ ಗೆದ್ಬಿಟ್ರೆ ಸಿದ್ದರಾಮಯ್ಯನವ್ರ ಸೀಟ್ಗೆ ಕಂಟಕ ಆಗ್ತದೆ. ಅದಕ್ಕೆ ನೀವೇ ಅದಕ್ಕೆ ಹಾಳು ಮಾಡುವಂತ ಕೆಲಸ ಮಾಡಬೇಡ್ರಿ ಅಂತ ನಾನು ಕೇಳಿ, ಎಲ್ಲ ಸಹಾಯವನ್ನು ಕೇಳಿ, ಎಲ್ಲರ ಸಹಾಯವನ್ನು ಕೇಳಿ, ಸಹಾಯ ಕಾಂಗ್ರೆಸ್ ಪಕ್ಷದ ಮೇಲೆ ಇರಲಿ, ಸಿದ್ದರಾಮಯ್ಯನವ್ರ ಪರವಾಗಿರ್ಲಿ, ಗೌತಮ್ ಅವ್ರ ಪರವಾಗಿರ್ಲಿ, ನೀವೇನಾದ್ರೂ ಬೇರೆ ಮನ್ಸು ಮಾಡಿ ಬೇರೆ ಅಭ್ಯರ್ಥಿಯನ್ನ ಗೆದ್ಬಿಟ್ರೆ ಸಿದ್ದರಾಮಯ್ಯನವ್ರ ಸೀಟ್ಗೆ ಕಂಟಕ ಆಗ್ತದೆ. ಅದಕ್ಕೆ ನೀವೇ ಅದಕ್ಕೆ ಹಾಳು ಮಾಡುವಂತ ಕೆಲಸ ಮಾಡಬೇಡ್ರಿ ಅಂತ ನಾನು ಕೇಳಿ, ಎಲ್ಲ ಸಹಾಯವನ್ನು ಕೇಳಿ, ಎಲ್ಲರ ಸಹಾಯವನ್ನು ಕೇಳಿ, ಸಹಾಯ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಹೇಶ್, ಈಗ ಒಂದು ವೇಳೆ ಅವರು ನಿರೀಕ್ಷೆ ಮಾಡಿದಷ್ಟು ಒಂದು ವೇಳೆ ಸೀಟ್ ಬರಲಿಲ್ಲ ಅಂತಂದ್ರೆ ಸಿದ್ದರಾಮಯ್ಯ ಅವರು ಸಿಎಂ ಸ್ಥಾನದಿಂದ ಕೆಳಗೆ ಇಳಿತಾರೆ ಅನ್ನುವಂಥ ಹೇಳಿಕೆಗಳು ಈಗ ಕೇಳಿ ಬರ್ತಾ ಇದೆ. ಸ್ವತಃ ಸಚಿವರೇ ಹೇಳ್ತಾ ಇದ್ದಾರೆ. ಇದು ಒಂದು ಸ್ಟ್ರಾಟಜಿನ ಅಥವಾ ನಿಜವಾಗ್ಲೂ ಕೂಡ ಈ ರೀತಿಯ ಗೊಂದಲ ಇದೆಯಾ ಅಂತ ಹೇಳಿ ಕಾಂಗ್ರೆಸ್ ಕಡೆಯಿಂದ?
ಹೇಮಕುಮಾರ್, ಏನು ಕೋಲಾರ ಲೋಕಸಭಾ ಚುನಾವಣಾ ಕಣ ರಂಗೇರಿ ರಂಗೇರಿರ್ತಕ್ಕಂಥದ್ದು. ಇದ್ರ ಮಧ್ಯೆ ಆ ಸಚಿವರು ಮತ್ತೆ ಜಿಲ್ಲೆಯ ಮುಖಂಡರು ಸಮುದಾಯಗಳ ಒಂದು ಸಭೆಯನ್ನ ಮಾಡ್ತಿದ್ದಾರೆ. ಅದರಂತೆ ಇವತ್ತು ಕೋಲಾರದಲ್ಲಿ ಜಿಲ್ಲೆ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರ ಒಂದು ನೇತೃತ್ವದಲ್ಲಿ ಒಂದು ಸಭೆಯನ್ನ ಕರೆದಿದ್ರು. ಈ ಸಭೆಯಲ್ಲಿ ಬೈರತಿ ಸುರೇಶ್ ಅವರು ಮಾತನಾಡಿ, ಏನು ಸಿದ್ದರಾಮಯ್ಯ ಸ್ಥಾನಕ್ಕೆ ಏನು ಕಂಟಕ ಏನು ಇದೆ ಅನ್ನುವಂತ ಮಾತನ್ನ ಆಡಿರ್ತಕ್ಕಂಥದ್ದು. ಅಂದ್ರೆ ಕಾಂಗ್ರೆಸ್ ಅಭ್ಯರ್ಥಿಗಳು ಸೋತ್ರೆ ಸಿಎಂ ಸ್ಥಾನಕ್ಕೆ ಕಂಟಕ ಅನ್ನೋ ಮಾತನ್ನ ಹೇಳಿದ್ದಾರೆ. ಅಂದ್ರೆ ಕುರುಬ ಸಮುದಾಯದ ಸಿದ್ದರಾಮಯ್ಯನವರ ಕೈಯನ್ನ ಬಲಪಡಿಸಬೇಕು, ಹೀಗಾಗಿ ನಿಮ್ಮ ಬೆಂಬಲವನ್ನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಕೊಡಬೇಕು, ಜೊತೆಗೆ ಸಿದ್ದರಾಮಯ್ಯ ಅವರ ಮೇಲೆ ಮತ್ತೆ ಅಭ್ಯರ್ಥಿ ಗೌತಮ್ ಅವರ ಮೇಲೆ ನಿಮ್ಮ ಬೆಂಬಲ ಇರಬೇಕು ಅನ್ನೋಂಥ ಮಾತನ್ನ ಹೇಳಿದ್ರು. ಜೊತೆಗೆ ನೀವು ಬೇರೆ ಮನಸ್ಸು ಮಾಡಿ ಬೇರೆ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸಿದ್ರೆ ಅವಾಗ ಸಿದ್ದರಾಮಯ್ಯ ಅವರ ಒಂದು ಸೀಟಿಗೆ ಕಂಟಕ ಎದುರಾಗ್ಲಿದೆ ಅನ್ನುವಂತ ಮಾತನ್ನ ಹೇಳಿರ್ತಕ್ಕಂಥದ್ದು. ಅಂದ್ರೆ ಒಟ್ಟಾರೆ ಸಿದ್ದರಾಮಯ್ಯ ಇತ್ತೀಚೆಗೆ ಆ ಇತ್ತೀಚೆಗೆ ಒಂದು ಮಾತನ್ನ ಸಹ ಹೇಳಿದ್ರು. ಅಂದ್ರೆ ಹೆಚ್ಚು ಲೀಡ್ ಕೊಡ್ಬೇಕು, ಹೆಚ್ಚಿನ ಲೀಡ್ ಕೊಡ್ಲಿಲ್ಲ ಅಂತಂದ್ರೆ ಆ ಸಿಎಂ ಸ್ಥಾನಕ್ಕೆ ಕೂತಿದೆ ಅಂತ ಸ್ವತಃ ತಾವೇ ಆ ಒಂದ್ ಒಂದ್ ಕಡೆ ಹೇಳಿದ್ರು. ಇವತ್ತು ಬೈರತಿ ಸುರೇಶ್ ಅವರು ಸಹ ಇದೇ ಮಾತನ್ನ ಹೇಳಿರ್ತಕ್ಕಂಥದ್ದು. ಅಂದ್ರೆ ಆ ಹೆಚ್ಚು ಸ್ಥಾನ ಅಭ್ಯರ್ಥಿಗಳು ಅಂದ್ರೆ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆಲ್ಲಿ ಗೆಲ್ಲಿಲ್ಲ ಅಂತಂದ್ರೆ ಆ ಸಿಎಂ ಸ್ಥಾನಕ್ಕೆ ಕಂಟಕ ಇದೆ ಅನ್ನುವಂತ ಮಾತನ್ನ ಹೇಳಿರ್ತಕ್ಕಂಥದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯ ಅವರಿಗೆ ಇಷ್ಟು ಸೀಟು ಅಂದ್ರೆ ರಾಜ್ಯದಿಂದ ಗೆಲ್ಸ್ಕೊಂಡ್ ಬರ್ಲೇಬೇಕು ಅನ್ನೋಂತ ಒಂದು ಆ ಏನು ಟಾರ್ಗೆಟ್ ಅನ್ನ ಹೈಕಮಾಂಡ್ ಕೊಟ್ಟಿದ್ಯಾ ಅನ್ನೋಂತ ಮಾತ ಒಂದು ಅನುಮಾನ ಇಲ್ಲಿ ಮೂಡಿರ್ತಕ್ಕಂಥದ್ದು ಹೇಮಕುಮಾರ್.
ಮಹೇಶ್, ಈಗ ಇದೆಲ್ಲವನ್ನ ನೋಡ್ತಾ ಇದ್ರೆ ಅಂದ್ರೆ ಅಲ್ಲಿ ಗೆಲ್ಲೋದು ಡೌಟ್ ಇದೆಯಾ ಅಂತ ಹೇಳಿ, ಯಾಕಂದ್ರೆ ಏನು ಏನು ಉದ್ದೇಶ ಇಟ್ಕೊಂಡು ಈ ರೀತಿಯಾಗಿ ಹೇಳಿರ್ಬಹುದು ಅಂತ?
ಆ ಅಂದ್ರೆ ಇತ್ತೀಚೆಗೆ ಸಚಿವರಾಗಿರ್ತಕ್ಕಂಥ ಶರಣಬಸಪ್ಪ ಅವರು ಒಂದು ಮಾತನ್ನ ಹೇಳಿದ್ರು ಹೇಮಕುಮಾರ್. ಏನು ಅಂತಂದ್ರೆ ಆ ಏನು ಜಿಲ್ಲೆಯ ಅಂದ್ರೆ ಸಚಿವರಾಗಿರ್ತಕ್ಕಂಥವರು ಎಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಆಗಿರ್ತಾರೋ ಅಲ್ಲಿನ ಅಲ್ಲಿರ್ತಕ್ಕಂಥ ಒಂದು ಅಭ್ಯರ್ಥಿಗಳನ್ನ ಗೆಲ್ಸ್ಕೊಂಡು ಬರ್ಲೇಬೇಕು. ಒಂದ್ ವೇಳೆ ಗೆಲ್ಸ್ಕೊಂಡು ಬರ್ಲಿಲ್ಲ ಅಂತಂದ್ರೆ ಆ ಒಂದು ಸಚಿವ ಸ್ಥಾನವನ್ನೇ ಚೇಂಜ್ ಮಾಡುವಂತ ಸಾಧ್ಯತೆಗಳು ಸಹ ಇದೆ ಅಂತ ಇತ್ತೀಚೆಗೆ ಶರಣಬಸಪ್ಪ ಅವರು ಸಹ ಹೇಳಿದ್ರು. ಇದು ಮತ್ತೆ ಇನ್ನೊಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಅವರೇ ಸ್ವತಃ ಮೈಸೂರು ಭಾಗದಲ್ಲಿ ನನಗೆ ಹೆಚ್ಚಿನ ಲೀಡ್ ಕೊಡ್ಲಿಲ್ಲ ಅಂತಂದ್ರೆ ಏನು ಸಿಎಂ ಬದಲಾವಣೆ ಆಗುವಂತ ಸಾಧ್ಯತೆನೂ ಇರ್ತಾ ಇದೆ ಅನ್ನುವಂತ ಮಾತನ್ನ ಸಹ ಹೇಳಿದ್ರು. ಅದರಂತೆ ಇವತ್ತೂ ಸಹ ಬೈರತಿ ಸುರೇಶ್ ಅವರು ಏನು ಏನು ಕಾಂಗ್ರೆಸ್ನ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಲಿಲ್ಲ ಅಂತಂದ್ರೆ, ಸಿದ್ದರಾಮಯ್ಯ ಅವರ ಕೈಯನ್ನ ಬಲಪಡಿಸ್ಲಿಲ್ಲ ಅಂತಂದ್ರೆ ಮುಂದೆ ಸಿದ್ದರಾಮಯ್ಯ ಅವರ ಅಂದ್ರೆ ಆ ಮುಖ್ಯಮಂತ್ರಿಯ ಒಂದು ಸ್ಥಾನಕ್ಕೆ ಕಂಟಕ ಎದುರಾಗಲಿದೆ ಅನ್ನುವಂತ ಮಾತನ್ನ ಹೇಳಿರ್ತಕ್ಕಂಥದ್ದು. ಒಟ್ಟಾರೆ ಇಲ್ಲಿ ಸಿದ್ದರಾಮಯ್ಯ ಅವರಿಗೆ ಒಂದು ಹೈಕಮಾಂಡ್ ಟಾರ್ಗೆಟ್ ಅನ್ನ ಕೊಟ್ಟಿದೆ ಮತ್ತೆ ಇಲ್ಲಿನ ಸಚಿವರಿಗೂ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಂಡ್ ಬರ್ಬೇಕು ಅನ್ನೋಂತ ಟಾರ್ಗೆಟ್ ಅನ್ನ ಕೊಟ್ಟಿದ್ಯಾ ಅನ್ನೋಂತ ಪ್ರಶ್ನೆನೂ ಸಹ ಇಲ್ಲಿ ಎದುರಾಗಿರ್ತಕ್ಕಂಥದ್ದು Hemakumar.
Okay okay thank you Mahesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು.
ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.